Hi, hello friends, welcome back to Kavitha Creations. Actually ಒಂದು 4 to 5 days ಆಯಿತು ಲಾಂಗ್ಗೆ ವೀಡಿಯೋ ಮಾಡಿ. ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ, ನಾನು ಡೆಲಿವರಿ ಬ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಡೆಲಿವರಿ ಬಗ್ಗೆ ನಾನು ನಿಮ್ಮ ಜೊತೆ ಇನ್ಫಾರ್ಮೇಷನ್ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಫೇಸ್ ಅಷ್ಟು ಕ್ಲಾರಿಟಿ ಬರ್ತಿಲ್ಲ, because time ಆಗಿದೆ ಆಲ್ರೆಡಿ. ಪಾಪು ನಿಮಗೆ ಗೊತ್ತು, ಆ್ಯಕ್ಚುಲಿ ಪಾಪು ಇರೋ ಈಗ ಒನ್ ಮಂತ್ ಇರೋ ಬೇಬಿ ಆಗಿರೋದ್ರಿಂದ ಟೈಮ್ ಸಿಗೋಲ್ಲ. ಆದರೂ ಟೈಮ್ ಮಾಡ್ಕೊಂಡು ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಡೆಲಿವರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಂದು ಬ್ಲಾಗ್, ನನ್ನ ಡೆಲಿವರಿ ಡೇಟ್ ಕೊಟ್ಟಿರೋದು ಆ್ಯಕ್ಚುಲಿ ಮಾರ್ಚ್ 19, ಬಟ್ ನನಗೆ ಡಾಕ್ಟ್ರು ಸಜೆಸ್ಟ್ ಮಾಡಿದ್ದು ಮಾರ್ಚ್ 12 ಅಂತ ಹೇಳಿದ್ರು. ಬಟ್ ನಾವು 12 ಬೇಡ, 13 ನೈಟ್ ಅಡ್ಮಿಟ್ ಆಗ್ತೀವಿ ಅಂದರೆ ಬುಧವಾರ ನೈಟ್ ಅಡ್ಮಿಟ್ ಆಗಿ ಗುರುವಾರ ಪಾಪು ಆಗೋ ಥರ ಆಗಲಿ ಅಂತ ನಾವು ಅಡ್ಮಿಟ್ ಆದ್ವಿ. ಅಷ್ಟರೊಳಗಡೆ ಪೇಯ್ನ್ ಬಂದರೆ ಬಾ ಅಂತ ಹೇಳಿದರು. ನನಗೊಂದು ಸತಿ ಪೇಯ್ನ್ ಬಂತು, ಅಂದರೆ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬಂತು. ಹಂಗಾಗಿ ಹೋದೆ ನಾನು ಡಾಕ್ಟ್ರ್ ಹತ್ರ ಕೇಳಿ. ಅವರು ಕರ್ಕೊಂಡೋಗಿ ಚೆಕ್ ಮಾಡಿದ್ರು. ಅದು ಬೇಬಿ ಟರ್ನ್ ಆದಕ್ಕೋಸ್ಕರ ನೋವು ಬರ್ತಿದೆ, ಇನ್ನೇನು ಇಲ್ಲ ಅಂತ ವಾಪಸ್ ಕಳಿಸಿದ್ರು. ಸರಿ ಆಯಿತು, ಓಕೆ ಅಂತ ನಾನು ವಾಪಸ್ ಬಂದೆ. ಇಂಜೆಕ್ಷನ್ ಕೊಟ್ಟರು, ತೊಗೊಂಡು ಬಂದು ಅದಾಗಿ ಒಂದು 4 ಡೇಸ್ಗೆ ನಾನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದೆ ಬುಧವಾರ ನೈಟು. ನಂಗೆ ಪೇಯ್ನ್ ಬರಲಿಲ್ಲ ಆ್ಯಕ್ಚುಲಿ, ನಾರ್ಮಲ್ ಪೇಯ್ನ್. ಆ ಕಾರಣ ನಾನೇನು ಅದಕ್ಕೋಸ್ಕರ ನಾನು ಬುಧವಾರ ನೈಟ್ ಅಡ್ಮಿಟ್ ಆದೆ. ಅವರು ಸಹ ಜೆಲ್ಲೆಲ್ಲ ಹಾಕಿ ಮ್ಯಾಕ್ಸಿಮಮ್, ಪಾಪ ಸುಳ್ಳು ಹೇಳ್ಬಾರ್ದು, ಡಾಕ್ಟರ್ ನಮ್ಗೆ ಸಿಕ್ಕಿದ ಡಾಕ್ಟ್ರು ತುಂಬ ಒಳ್ಳೆ ಡಾಕ್ಟ್ರು. ಬೇಬಿ ಸೌಂಡ್ ಮಾಡ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಸಿಕ್ಕಿದ ಡಾಕ್ಟ್ರು ತುಂಬ ಒಳ್ಳೆಯವರು. ಅವರು ನಮಗೆ ನಾರ್ಮಲ್ ಪೇಯ್ನ್ ಬರದೇ ಇರೋ ಕಾರಣ ಜೆಲ್ ಹಾಕಿದ್ರು, ನೈಟೆಲ್ಲ ಬಿಟ್ಟರು. ಸ್ವಲ್ಪ ಬೇಬಿ ಓಪನ್ ಆಗಿದೆ, ಒಂದು 3 ಮೀಟರ್ಸ್ ಅಷ್ಟಿದೆ, ಯಾವಾಗಾದರೂ ಆಗ್ಬೋದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವರು ಓಟಿಗೆ ಕರ್ಕೊಂಡು ಹೋದರು. ಓಟಿಗೆ 12 ಓ ಕ್ಲಾಕ್ ನೈಟೇ ಕರ್ಕೋದ್ರು. ಕರ್ಕೋಗಿ ಫುಲ್ಲು ಹೊಟ್ಟೆ ಮೇಲೆಲ್ಲ ಬೇಬಿ ಹಾರ್ಟ್ ಬೀಟ್ ಎಲ್ಲ ಗೊತ್ತಾಗಂಗೆ ಅಡ್ಜಸ್ಟ್ ಮಾಡಿಬಿಟ್ರು. ನನಗೆ ಪೇಯ್ನ್ ಬರೋಕ್ಕೆ ಲೈಟ್ ಲೈಟಾಗಿ ಪೇಯ್ನ್ ಬರೋದು, ಸ್ಟಾಪ್ ಆಗೋದು, ಪೇಯ್ನ್ ಬರೋದು, ಸ್ಟಾಪ್ ಆಗೋದು ಹಾಗೆ ಆಗ್ತಿತ್ತು. ನಂಗೆ ನ್ಯಾಚುರಲ್ ಪೇಯ್ನೇ ಬರಲಿಲ್ಲ ಆ್ಯಕ್ಚುಲಿ. ಸರಿ ಅಂದ್ಬಿಟ್ಟು ನಾವು ತುಂಬ ವೆಯ್ಟ್ ಮಾಡ್ದೋ. ಅಮ್ಮ ಬಂದಿದ್ರು ನನ್ನ ಜೊತೆ, ನಮ್ಮ ಹಸ್ಬೆಂಡು ಬಂದಿದ್ದರು. ಬಟ್ ಅವರು ಅಡ್ಮಿಟ್ ಮಾಡಿ ಹೊಂಟೋದ್ರು. ಯಾಕೆಂದರೆ ಒಬ್ಬರೇ ಪೇಷಂಟ್ ಜೊತೆ ಒಬ್ಬರೇ ಇರೋಕ್ಕಾಗೋದು ಅಂತ ಅವ್ರು ಹೊಂಟೋದ್ರು. ಆ್ಯಕ್ಚುಲಿ ಅವರು ಟೆನ್ಷನು ಸಹ ಇತ್ತು ಅನಿಸುತ್ತೆ, ಹಾಗಾಗಿ ಅವ್ರು ಇರೋಕ್ಕೆ ಹೋಗಲಿಲ್ಲ. ಡಾಕ್ಟರ್ ಬಂದು ಅವ್ರು ಇರ್ಸ್ಕೋಬೇಕಲ್ವ ಅಂದರು. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇರಬೇಕು ಅವರು ಅಂತ. ಸರಿ ಅಂದ್ಬಿಟ್ಟು ನಾನು ಹೋದೆ. ನನ್ನ ಅಮ್ಮಂಗೆ ತುಂಬ ಟೆನ್ಷನ್, ಏಕೆಂದರೆ ಹೇಗೋ ಏನೋ. ನಮ್ಮ ಅಮ್ಮನ ಸರಿ ನೀವು ವಾರ್ಡಲ್ಲಿ ಹೋಗಿ ಮಲ್ಕೊಳ್ಳಿ, ನಾನು ಏನೋ ಇದ್ದರೆ ಕರೆಸ್ತೀನಿ, ನರ್ಸ್ ಕೇಳ್ಬಿಟ್ಟು ಕಾಲ್ ಮಾಡಿ ಹೇಳ್ತೀನಿ, ನೀವು ಬನ್ನಿ ಆವಾಗ ಅಂದರು. ಸರಿ ಅಂತ ಅಮ್ಮ ಒಪ್ಕೊಂಡು ಹೋದರು.
ಹೋಗಿ 12 ಓ ಕ್ಲಾಕಿಗೆ ನಾನು ಹೋಗಿದ್ದು. ಅವರು ಮಾತ್ರೆ ಕೊಟ್ಟರು. ಮಾತ್ರೆ ಟ್ಯಾಬ್ಲೆಟ್ನ ನಾಲಿಗೆ ಹಿಂದೆ ಇಟ್ಕೊಂಡು ಅದಾಗ ಚೀಪಿ ಅಂತ ಕೊಟ್ಟರು, ಅದನ್ನು ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು. ಏನೇನೋ ಟ್ರೈ ಮಾಡಿದ್ರು, ಆಗಲಿಲ್ಲ. ಒಂದೊಂದು ಅವರ್ಗೂ ಚೆಕ್ ಮಾಡೋವರೆಗೂ ಜೀವ ಹೋಗಂಗೆ ಆಗೋದು ನನಗೆ. ಅಪ್ಪ ಬೇಡವೇ ಬೇಡ ಡೆಲಿವರಿನಷ್ಟು ನೋವು ಸಖತ್ತು ಕೈ. ಯಾಕೆಂದರೆ ಅವ್ರಿಗೂ ಗೊತ್ತಾಗಬೇಕಲ್ಲ ಎಷ್ಟು. ಡಾಕ್ಟ್ರು ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ರು. ಓಪನ್ ಆದರೆ ನಂಗೆ ಇಮಿಡಿಯೇಟ್ ಕಾಲ್ ಮಾಡಿ, ನಾನು ಬರ್ತೀನಿ ಅಂತ ಡಾಕ್ಟ್ರು ಹೋಗಿದ್ರು. ನನ್ನ ಜೊತೆ ನರ್ಸ್ ಇದ್ದರು. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡ್ದೋ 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 ಒಂದೊಂದು ಅವರ್ಗೂ 8 ಓ ಕ್ಲಾಕ್ವರೆಗೂ ಟ್ರೈ ಮಾಡಿದ್ರು. ಮಾರ್ನಿಂಗ್ಗೆ ನನ್ನ ಬುಧವಾರ ನೈಟ್ 12 ಓ ಕ್ಲಾಕಿಗೆ ಹೋಗಿದ್ದು, ಗುರುವಾರ ಬೆಳಗ್ಗೆ 8 ಗಂಟೆವರೆಗೂ ಟ್ರೈ ಮಾಡಿದ್ದಾರೆ. ನನಗೆ ನಾರ್ಮಲ್ ಪೇಯ್ನ್ ಬರಲಿಲ್ಲ. ಡಾಕ್ಟರ್ ಬಂದರು, ಚೆಕಪ್ ಮಾಡಿಬಿಟ್ಟು ಇಲ್ಲ ಅಷ್ಟೇ ಇದೆ, ಆಗಲ್ಲ, ಸಿಸೇರಿಂಗ್ ಮಾಡಬೇಕು ಅಂತ ಅಂದರು. ನಾವು ಆ್ಯಕ್ಚುಲಿ ಪ್ರಿಪೇರ್ ಆಗಿದ್ದಿದ್ದು ನಾರ್ಮಲ್ ಡೆಲಿವರಿಗೆ, ಬಟ್ ನಾರ್ಮಲ್ ಡೆಲಿವರಿ ಚಾನ್ಸೇ ಆಗಲಿಲ್ಲ. ಅದು ಯಾಕೆ ಹಂಗಾಯಿತು, ನನಗೆ ಪೇಯ್ನು ಸಹ ಬರಲಿಲ್ಲ. ಸರಿ ಅಂದ್ಬಿಟ್ಟು ನಾವು ಪ್ರಿಪೇರ್ ಆಗಿಲ್ಲ, ಸ್ವಲ್ಪ ಟೆನ್ಷನು ಆಗೋಯ್ತು ನನಗೆ, ಹಿಂಗಪ್ಪ ಏನಪ್ಪ ಅನ್ನೋದು. ಸರಿ ಅಂದ್ಬಿಟ್ಟು ನಾವೇನು ಮಾಡ್ದೋ, ಹೋಗೋಣ ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬಂದರು, ಡಾಕ್ಟರ್ ಕರೆಸಿದ್ರು. ಇಲ್ಲ ಇವಳಿಗೆ ನಾರ್ಮಲ್ ಪೇಯ್ನ್ ಬರ್ತಿಲ್ಲ, ಸಿಸೇರಿಂಗ್ಗೆ ಹೋಗಬೇಕು ಅಂತ ಅಂದರು. ಆಮೇಲೆ ಬೇಬಿ ಮೋಷನ್ಗೆ ಹೋಗ್ಬಿಟ್ಟು ನೀರು ಕುಡಿದ್ಬಿಟ್ರೆ ಕಷ್ಟ ಅಂತ ಅಂದರು. ಸರಿ ಅಂತ ನಮ್ಮ ಮನೆಯವರು ಓಕೆ ನನ್ನ ಕೇಳಿದ್ರು, ಏನಂತ ಹೇಳ್ತೀಯ, ನಿನಗೇನು ಅನಿಸ್ತಾ ಇದೆ, ನಿನಗೇನು ಪ್ರಾಬ್ಲಮ್ ಇಲ್ವಾ ಅಂತ ಅಂದರು. ನಾನಂದೆ ಇಲ್ಲಪ್ಪ, ನನಗೆ ಆ ಕ್ಷಣದಲ್ಲಿ ಪಾಪು ಇಂಪಾರ್ಟೆಂಟ್ ಅನ್ನಿಸ್ತು. ಬಟ್ ನನಗೆ ಭಯನೂ ಆಗ್ತಿತ್ತು, ಟೆನ್ಷನ್ ಆಗ್ತಿತ್ತು. ಆ್ಯಕ್ಚುಲಿ ಡೆಲಿವರಿ ಟೈಮಲ್ಲಿ ಟೆನ್ಷನ್ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ, ಬಟ್ ಟೆನ್ಷನ್ ಆಗದೆ ಅಂತೂ ನಿಜ ಇರೋಲ್ಲ. ಬಟ್ ತುಂಬ ಭಯ ಆಗ್ತಾ ಇರುತ್ತೆ, ಖುಷಿ ಭಯ ಎಲ್ಲ ಮಿಕ್ಸಿಡ್ ಫೀಲ್ ಇರುತ್ತೆ ಮಾತ್ರ. ನನಗಂತೂ ಭಯ ಇರೋದು. ಅಲ್ಲಿ ಓಟಿಗೆ ಕರ್ಕೋಗ್ತಿದ್ದಂಗೆ ಸುತ್ತ ನೋಡಿ ಫುಲ್ ಹೆದ್ರುಕೊಂಡೇ ಬಿಟ್ಟಿದ್ದೆ ನಾನು. ಹಾಗಾಗಿ ನನಗೆ ಭಯನೂ ಆಗ್ತಿತ್ತು. ಆಮೇಲೆ ಸರಿ ಅಂತ ನಮ್ಮ ಮನೆಯವ್ರು ನನ್ನ ಕೇಳಿದ್ರು. ನಾನು ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಆಪ್ಷನ್ ಇರೋದೇ ಅದೊಂದು, ಬೇಬಿಗೋಸ್ಕರ ಇಷ್ಟು ಸ್ಟ್ರಗಲ್ ಮಾಡ್ಕೊಬಂದಿದ್ದೀನಿ, ಹಾಗಾಗಿ ನಾನು ಒಪ್ಕೊಂಡೆ. ಸರಿ ಅಂತ ನಾನು ಒಪ್ಕೊಂಡು ಅದಾದಮೇಲೆ ಕರ್ಕೊಂಡು ಹೋದರು ಆಪ್ರೇಷನ್ ಥಿಯೇಟ್ರಿಗೆ. ಕರ್ಕೊಂಡೋದ್ರೆ ನಂಗೆ ಅದೆಲ್ಲ ನೋಡಿದ್ರೆ ಮೂವಿಲಿರುತ್ತಲ್ಲ ಅಷ್ಟು ದೊಡ್ಡ ಲೈಟು ಬೆಡ್ಡು ಅವೆಲ್ಲ ನೋಡಿ ಸ್ವಲ್ಪ ಭಯ ಆಗೋಯ್ತು ಆ್ಯಕ್ಚುಲಿ. ಡಾಕ್ಟರ್ನ ನೋಡಿದ ತಕ್ಷಣ ಭಯ ಆಗ್ತಿದೆಯಾ ಅಂದರು. ಇಲ್ಲ ಅಂದೆ, ಬಟ್ ನನ್ನ ಫೇಸಲ್ಲಿ ಕಾಣಿಸ್ತಿತ್ತು ಅವ್ರಿಗೆ ಭಯ. ಹಾಗಾಗಿ ಸರಿ ಭಯ ಪಟ್ಕೋಬೇಡ, ಏನಾಗಲ್ಲ ಅಂತ ಅಂದರು. ಸರಿ ಅಂತ ಆಮೇಲೆ ಎಲ್ಲ ಲೇಡೀಸೇ ಇದ್ದರು, ಡಾಕ್ಟರ್ ಇದ್ದರು, ನರ್ಸ್ ಎಲ್ಲ ಇದ್ದರು, ಒಬ್ಬರು ಜೆಂಟ್ಸ್ ಡಾಕ್ಟ್ರು. ನಾನು ಇವ್ರು ಯಾಕೆ ಬರ್ತಿದ್ದಾರೆ ಅಂತ ಡೌಟ್ ಆಯಿತು. ಆಮೇಲೆ ಡಾಕ್ಟರ್ ಅವರೇ ಹೇಳಿದ್ರು, ಇಲ್ಲ ನಾನು ಅನಸ್ತೇಷಿಯಾ ಡಾಕ್ಟ್ರು, ಬೇರೆ ಯಾರೂ ಇಲ್ಲ, ಹೆದ್ರುಕೋಬೇಡಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟರು. ಫುಲ್ಲು ಬೆಂಡ್ ಮಾಡಿಬಿಟ್ಟು ಅದಂತೂ ಪೇಯ್ನ್ ಫುಲ್ ಲೈಫ್ ಲಾಂಗ್ ಅನ್ಭವಿಸ್ಬೇಕಾ ಇಂಜೆಕ್ಷನ್ ಪ್ರಭಾವ ಅಂತ ಅನ್ಬೋದು. ಸರಿ ಇಂಜೆಕ್ಷನ್ ಕೊಟ್ಟು ಮಲಗಿಸಿದ್ರು. ಜೋಮ್ ಹಿಡಿಯೋಕೆ ಸ್ಟಾರ್ಟ್ ಆಯಿತು ಫುಲ್ಲು ನನಗೆ. ಅವ್ರಂದರು ಏನಾರ ಜೋಮ್ ಹಿಡಿಯೋ ಥರ ಆಗ್ತಿದೆಯಾ? ಹಾಂ ಆಗ್ತಿದೆ ಅಂತ ನಾನಂದೆ. ಸರಿ ಆಯಿತು, ನಿಮ್ಮ ಆರಾಮಾಗಿ ಮಲ್ಕೊಳ್ಳಿ ಅಂದ್ಬಿಟ್ಟು ಕಣ್ಣಿಗೆ ಇಷ್ಟು ಬಟ್ಟೆ ಕಟ್ಬಿಟ್ರು ನನಗೆ, ಯಾಕೆ ಅಂದರೆ ಭಯ ಪಟ್ಕೊಳ್ತಾರೆ ಅಂತ.
ಸರಿ ಅಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಕೊಂಡು ದೇವ್ರ ನೆನೆಸ್ಕೊಂಡು ಮಲ್ಕೊಂಡೆ. ನನಗೇನು ಫೀಲ್ ಆಗ್ತಿರ್ಲಿಲ್ಲ. ಬಟ್ ಅಂದರೆ ಅವರು ಅಂದರೆ ಸ್ವಲ್ಪ ಬಾಡಿ ಶೇಕ್ ಆಗುತ್ತಲ್ಲ, ಅದು ಗೊತ್ತಾಗ್ತಿತ್ತು ಅಷ್ಟೇ. ಸರಿ ಆಯಿತು ನೋಡೋಣ ಏನಾಗುತ್ತೇನೋ ಅಂತ ದೇವ್ರ ಮೇಲೆ ಭಾರ ಹಾಕ್ಕೊಂಡು, ಅದು ಅಲ್ಲದೆ ಸ್ವಲ್ಪ ಭಯನೂ ಇತ್ತು. ಕೆಲವೊಂದು ನನ್ನ ಲೈಫಲ್ಲಾಗಿದ್ದು ಒಂದು ಇನ್ಸಿಡೆಂಟಿಂದ ನಂಗೆ ಸ್ವಲ್ಪ ಸಖತ್ ಭಯ ಇತ್ತು ನನ್ನ ಡೆಲಿವರಿ ಟೈಮಲ್ಲಂತೂ. ಅದೇನು ಅಂತ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಸ್ಟಾರ್ಟ್ ಆಯಿತು ಆಪ್ರೇಷನ್ನು. 8 o'clock, 8:10 ಆಗಿತ್ತು, 8:15 ಅಂದ್ಕೊಳ್ಳಿ ನಾನು ಕರ್ಕೊ ಹೋಗಿದ್ದು. ಅಷ್ಟರಲ್ಲಿ ನನಗೆ ಸ್ಟಾರ್ಟ್ ಮಾಡಿಕೊಂಡ್ರು ಡಾಕ್ಟ್ರು, ಜೋಮ್ ಪಿಡಿಯೋಕೆ ಸ್ಟಾರ್ಟ್ ಆಯ್ತು ನನಗೆ. ಎಲ್ಲ ಫುಲ್ ಹಚ್ಚುತ್ತವ್ರೆ, ನನಗೆ ಭಯ ಬೇರೆ ಏನು ಮಾಡ್ತಾರೋ ಏನೋ ಅಂತ. ಅದಾದಮೇಲೆ ಫುಲ್ಲು ಕಟ್ಟಾಗಿ ನನಗೆ ಅಷ್ಟು ಫೀಲ್ ಆಗಲಿಲ್ಲ. ಆಮೇಲೆ ಅದು ಎಳೆಯೋ ಥರ ಶೇಕ್ ಆಯಿತು, ಬೇಬಿನ ಎತ್ತಿದ್ರು. ನನ್ನ ಪಾಪು ಎಲ್ಲ ಡಾಕ್ಟರ್ ಏನಂದರು, ಎಲ್ಲ ಮಕ್ಕಳು ಸಿಸೇರಿಂಗ್ ಮಾಡಿದ್ರೆ ಹತ್ಕೊಂಡು ಸುಸ್ತಾಗಿ ಬರ್ತಾರೆ, ಬಟ್ ನಿಮ್ಮ ಪಾಪು ಫುಲ್ ಹತ್ಕೊಂಡೇ ಬಂತು, ಅಷ್ಟೊತ್ತು ಅಳ್ತಾ. ನನ್ಗೆ ಇಷ್ಟು ಫೋಲ್ಡ್ ಆಗಿದ್ದರಿಂದ ನನಗೆ ಪಾಪು ಕಾಣಿಸ್ಲಿಲ್ಲ ಆ್ಯಕ್ಚುಲಿ. ಸರಿ ಅಂದ್ಬಿಟ್ಟು ಪಾಪುನ ಎತ್ತಿದ್ರು. ಪಾಪು ಅಳ್ತಿದ್ದು ಸೌಂಡ್ ಕೇಳಿಸ್ತು, ಓ ನಂಗೆ ಪಾಪು ಆಯಿತು ಅಂತ ಅಷ್ಟೇ ಗೊತ್ತಾಗಿದ್ದು. ಆಮೇಲೆ ಡಾಕ್ಟರು ಹೇಳಿದ್ರು, ಸಿಸೇರಿಂಗ್ ಮಾಡಿದ್ದು ಒಳ್ಳೇದಾಯಿತು, ಏಕೆಂದರೆ ಪಾಪು ಮೋಷನ್ ಹೋಗಿ ನೀರು ಕುಡಿದ್ಬಿಟ್ಟಿದೆ ಅಂದರು. ನಾನು ಒಪ್ಕೊಂಡಿದ್ದು ಒಳ್ಳೇದೇ ಆಯಿತಪ್ಪ ಅಂತ ನನಗೂ ಆಗ ಅನ್ನಿಸ್ತು. ಸರಿ ಅಂತ ಅಂದೆ ನಾನು. ಆಯಿತು ಓಕೆ ಡಾಕ್ಟರ್ ಅಂತ ಅಂದ್ಬಿಟ್ಟು ಡಾಕ್ಟ್ರು ಅವ್ರು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿದ್ರು. ನನಗದು ಲೈಟಾಗಿ ಕಾಣಿಸ್ತಿತ್ತು. ನಮ್ಮ ಪಾಪನ್ನ ಕ್ಲೀನ್ ಮಾಡೋಕ್ಕೆ ತೊಗೋಗಿದ್ರಂತೆ. ಕ್ಲೀನ್ ಮಾಡಿ ನಾನು ಆಚೆ ನಮ್ಮ ಮನೆಯವರು ನಮ್ಮಮ್ಮ ಕಾಯ್ತಿದ್ರು. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಹೋಗಿ ತೋರಿಸಿದ್ರಂತೆ, ಯಾವ ಪಾಪು ಅಂತ ಹೇಳಲಿಲ್ಲ ಅವ್ರಿಗೆ ಫಸ್ಟು. ನಮ್ಮ ಮನೆಯವ್ರಿಗೆ ಆ ಪಾಪು ಫೇಸ್ ಪಾಪು ನೋಡಿ ನಂದು ಪಾಪು ಅಂತ ಗೊತ್ತಾಗಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಬಟ್ ನನಗೆ ಪಾಪು ಹೋದಾಗ ಅಮ್ಮ ಟಿಫನ್ ಮಾಡೋಕೆ ಕಳಿಸಿದ್ರಂತೆ ಅಮ್ಮನ. ಅಮ್ಮಂಗೆ ಯಾರೋ ಹೇಳಿದ್ರಂತೆ, ನಮ್ಮ ಪಕ್ಕದ ವಾರ್ಡಲ್ಲಿ ಇದ್ದರು ಅವರು, ಪಾಪು ಆಯಿತು ಯಾವ ಪಾಪು ಅಂತ ಗೊತ್ತಿಲ್ಲ, ಪಾಪು ಅಳ್ತಿತ್ತು ಅಂತ. ನಮ್ಮಮ್ಮ ಟಿಫನ್ ಬೇಗ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಯಾವ ಪಾಪು ಅಂತ. ನಮ್ಮಮ್ಮ ಆಲ್ರೆಡಿ ಬಟ್ಟೆ ಹಿಡ್ಕೊಂಡು ಎಲ್ಲ ಹಿಡ್ಕೊಂಡು ಪಾಪು ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತವ್ರೆ. ಬಟ್ ಅದು ಪಾಪು ಕೊಡಲಿಲ್ಲ, ಯಾಕೆಂದರೆ ನೀರು ಮೋಷನ್ಗೆ ಹೋಗಿ ನೀರು ಕುಡ್ದಿದ್ದ ಕಾರಣ 6 ಅವರ್ ಅಬ್ಸರ್ವೇಷನ್ಗೆ ಹೋಗಬೇಕು ಅಂದರು. ಸರಿ ಆಯಿತು, ಅದು ಹೆಲ್ತ್ ಮುಂದೆ ನಮ್ಗೆ ಇನ್ನೇನು ಇಂಪಾರ್ಟೆಂಟ್ ಅಲ್ಲ ಅಂತ ಅಬ್ಸರ್ವೇಷನ್ಗೆ ಹೋಯಿತು ಪಾಪು. ಅದಾದಮೇಲೆ ನಂಗೆ ಸ್ಟಿಚಿಂಗ್ ಸ್ಟಾರ್ಟ್ ಆಯಿತು. ನಾನು ಪಾಪುನ ತೊಗೊಂಬಂದು ನನಗೆ ತೋರಿಸಿದ್ರು, ಫೇಸ್ ಹತ್ರ ಹಿಡಿದ್ರು. ನನ್ನ ಪಾಪು ಕೆನ್ನೆ ಮುರಿತೆ ಅಷ್ಟೇ. ಬಟ್ ನಾನು ನಂಬ್ತಿರೋ ಬಿಡ್ತಿರೋ, ನನಗಿನ್ನೂ ಕನಸಲ್ಲಿರೋ ಥರ ಐತೆ ಫೀಲ್. ಹಂಗೆ ಕಣ್ಣು ಮುಚ್ಕೊಂಡ್ರೆ ನಂಗೆ ಅದೇ ಕಾಣಿಸುತ್ತೆ. ಒಂಥರ ಖುಷಿ, ಮಿಕ್ಸಿಡ್ ಫೀಲ್, ಬೇಜಾರು, ಖುಷಿ, ಎಲ್ಲ ಥರ ನೋವು, ಸಂಕಟ ಎಲ್ಲನೂ ಆ ಕ್ಷಣದಲ್ಲಿ ನನಗೆ ಝೀರೋ ಅನ್ನಿಸ್ತು ಲಿಟರ್ಲಿ. ಖುಷಿನೂ ಆಯಿತು ನನಗೆ ಆ ಕ್ಷಣದಲ್ಲಿ. ನಾನು ಅಷ್ಟು ನಾವು ಮದುವೆಯಾಗಿ 2.5, ಈಗ 3 ಇಯರ್ಸ್ ಆಗುತ್ತೆ. ನನ್ನ ಲೈಫಲ್ಲಿ ಅದನ್ನು ತುಂಬ ಅನುಭವಿಸಿ ಪಡೆದಿರೋಂಥ ಬೇಬಿ ಅಂತ ಹೇಳ್ಬೋದು. ಯಾವ ಥರ ಅಂದರೆ ಅದ್ರ ಬಗ್ಗೆ ಸ್ಟ್ರಗಲು ಇದೆ ನನ್ನ ಪಾಪು ವಿಷಯದಲ್ಲಿ. ಅದು ನನ್ನ ಲೈಫಲ್ಲಿ ನಡೆದಿದ್ದ ಆ ಘಟನೆನೂ ಹಾಗೆ ಇತ್ತು, ಹಾಗಾಗಿ ಅಷ್ಟು ಫೀಲ್ ಆಗ್ತಿದೆ ನನಗೆ. ಆಮೇಲೆ ಸರಿ ಅಂದ್ಬಿಟ್ಟು ಪಾಪು ತೋರಿಸಿದ್ರು, ತಗೊಂಡೋದ್ರು. ಅದಾದ್ಮೇಲೆ ನಂಗೆ ಡಾಕ್ಟರ್ ಸ್ಟಿಚ್ ಮಾಡ್ತಿರೋದು ಕಾಣಿಸ್ತಿತ್ತು. ಸರಿ ಆಯಿತು ಅಂದ್ಬಿಟ್ಟು ನಾನು ಸ್ಟಿಚ್ ಕಾಣಿಸ್ತಿತ್ತು, ಸ್ವಲ್ಪ ಎತ್ತಿದ್ರಲ್ಲ ಫೇಸು ಪಾಪು ತೋರ್ಸೋಕೆ, ಅವಾಗ ಕಾಣಿಸ್ತಿತ್ತು. ಆಮೇಲೆ ಕರ್ಕೊಂಡು ಸ್ಟಿಚ್ ಆಯಿತು. ಆಮೇಲೆ ಕರ್ಕೊಂಡು ತಿರ್ಗಾ ಅದು ಮಿಷಿನ್ಸ್ ಎಲ್ಲ ಇಟ್ಟಿರ್ತಾರಲ್ಲ ಅಲ್ಲೇ ಮಲಗಿಸಿದ್ರು. ಕೈಗೆ ಇದಾಕ್ಬಿಟ್ಟು ನನಗೆ ನೀರು ಕುಡಿಯೋಂಗೆ ಆಗ್ತಿದೆ. ಆಮೇಲೆ ನನಗೆ ವಾಯ್ಸ್ ಬರ್ತಿಲ್ಲ. ಆಮೇಲೆ ನಂಗೆ ನಮ್ಮ ಮನೆಯವ್ರು ನೋಡಬೇಕು ಅನ್ನಿಸ್ತು. ಹಸ್ಬೆಂಡ್ ಕರೀರಿ ಬಂದರು. ಅವ್ರ ಫೇಸ್ ಫುಲ್ಲು ಡಲ್ಲಾಗಿದೆ. ಆ್ಯಕ್ಚುಲಿ ಅವ್ರಿಗೆ ನನಗೆ ಸಿಸೇರಿಯನ್ ಆಗುತ್ತೆ ಅಂತ ಅಂದ್ಕೊಂಡಿಲ್ಲ, ನಾರ್ಮಲ್ ಆಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ನೇ ತುಂಬ ಇತ್ತು ಆ್ಯಕ್ಚುಲಿ. ಬಟ್ ಅದು ನಾರ್ಮಲ್ ಆಗಲಿಲ್ಲ. ಹಾಗಾಗಿ ಸರಿ ಅಂದ್ಬಿಟ್ಟು ಬಂದರು. ನನ್ನ ಪೇಯ್ನ್ ಹೇಗಿದೆ ಅಂತ, ನನಗೆ ಪೇಯ್ನೇ ಫೀಲ್ ಆಗ್ತಿಲ್ಲ ಅಂತ ಅಂದೆ. ಸರಿ ಪಾಪು ನೋಡಿದ್ರಾ? ಹ್ಞೂ ನೋಡಿದೆ, ಅಬ್ಸರ್ವೇಷನ್ ತಗೊಂಡೋದ್ರು ಅಂತ ಅಂದರು. ನಮ್ಮಮ್ಮನೂ ಬಂದರು, ನಮ್ಮಮ್ಮ ಟೆನ್ಷನ್ ಆಗಿದ್ರು ಅಂದ್ಬಿಟ್ಟು ಕರ್ಕೊಬಂದರು. ಸರಿ ಅಂದ್ಬಿಟ್ಟು ಬಂದರು, ಎಲ್ಲ ನೋಡಿದ್ರು. ಆಮೇಲೆ ನನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಅವರು ಪೇಯ್ನ್ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಹೋಗಿ ನಿದ್ದೆ ಮಾಡಿ, ನಿದ್ದೆ ಬರುತ್ತೆ ನಿದ್ದೆ ಮಾಡಿ ಅಂತ. ನನಗೆ ನಿಜ ನಂಬ್ತಿರೋ ಬಿಡ್ತಿರೋ ಗೈಸ್, ನಂಗೆ ನಿದ್ದೆ ಅನ್ನೋದು ಒಂದು ಕ್ಷಣವೂ ಬರಲಿಲ್ಲ. ನಾನು ಹಾಸ್ಪಿಟ್ಲಿಂದ ಮನೆಗೆ ಬರೋವರೆಗೂ ನಿದ್ದೆ ಅನ್ನೋದು ನಂಗೆ ಅಷ್ಟು ಆಗ್ತಿರ್ಲಿಲ್ಲ. ಅವಳು ಪಾಪು ಹೇಗಿದ್ದಾಳೋ ಏನೋ, ಪಾಪು ಹೇಗಿದೆ ಏನು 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 ಅನ್ನೋದೇ ಟೆನ್ಷನ್. ನಂಗೆ ಪಾಪು ಬಗ್ಗೆನೇ ಥಿಂಕಿಂಗ್ ಬರ್ತಿತ್ತು ಹೊರತು ಇನ್ನೇನು ಥಿಂಕ್ ಬರ್ತಿರ್ಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ವೆಯ್ಟ್ ಮಾಡಿದೆ. ಆಮೇಲೆ ನಿದ್ದೆ ಬರಲಿಲ್ಲ. ಆಮೇಲೆ ಎಲ್ಲ ಬಂದು ನೋಡ್ಕೊಂಡು ಹೋದರು. ನನ್ನ ರಿಲೇಟಿವ್ಸ್ ಸ್ವಲ್ಪ ಜನ, ನನ್ನ ಸಿಸ್ಟರ್ಸ್ ಎಲ್ಲ ಬಂದು ನೋಡ್ಕೊಂಡು ಹೋದರು. ಆಮೇಲೆ ಪಾಪು ಕೊಟ್ಟರು. ಸರಿ ಅಂದ್ಬಿಟ್ಟು ಅಲ್ಲಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ಕೋಬೋದು, ಆದರೆ ಆಗಲಿಲ್ಲ. ತಿರ್ಗಿ ಮಾರನೇ ಬಂದರು ಡಾಕ್ಟರು, ರೈಟ್ ತಿರುಗಿ ಲೆಫ್ಟ್ ಮಲ್ಕೊಳ್ಳಿ, ರೈಟ್ ಮಲ್ಕೊಳ್ಳಿ, ಇಷ್ಟ ಆ ಪಾಪುಗೆ ಎದ್ದು ಕೂತ್ಕೊಂಡು ಫೀಡ್ ಮಾಡಿ ಅನ್ನೋರು. ಅದಾಗುತ್ತಾ ಗೈಸ್, ಸಖತ್ ಪೇಯ್ನ್ ಇರೋದು ಸಿಕ್ಕಾಪಟ್ಟೆ. ನಾಳೆ ಆದರೂ ಓಡಾಡಲೇಬೇಕು ನೀವು. ಸರಿ ಆಯಿತು ಅಂತ ನಾನಂದೆ. ಓಕೆ ಫೈನ್ ಅಂದ್ಬಿಟ್ಟು ಅವ್ರು ಹೋದರು. ಅದಾದಮೇಲೆ ನಂಗೆ ಪಾಪುನ ನೋಡಿದ್ರು, ನಂಗೆ ಎತ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋದೊಂದು ಫೀಲು. ಎಲ್ಲ ಎತ್ಕೊಳ್ತಿದ್ದಾರೆ, ನನ್ನ ಪಾಪು ನಾನು ಎತ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋದೊಂದು. ಸರಿ ಅಂದ್ಬಿಟ್ಟು ಹೆಂಗೋ ದೇವ್ರ ಮೇಲೆ ಅಟ್ಲೀಸ್ಟ್ ಎಲ್ಲ ಒಳ್ಳೇದಾಯ್ತಲ್ಲ ಅನ್ನೋ ಖುಷಿನೂ ಒಂದು. ಸರಿ ಅಂದ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೂ, ಅವರು ಪಾಪ ಪಾಪು ಇದ್ದಷ್ಟು ಅಬ್ಸರ್ವೇಷನ್ ಹೋಗಿ ಹೋಗಿ ನೋಡ್ಕೊಬರೋರು, ಏನು ಮಾಡ್ತಿದೆ ಪಾಪು, ಏನು ಮಾಡ್ತಿದೆ ಅಂತ. ನಾನೇ ಅರ್ಧ ತಲೆ ತಿಂತಿದ್ದೆ, ಏನು ಮಾಡ್ತಿದ್ದೆ ಹೋಗಿ ನೋಡ್ಕೊಬನ್ನಿ ನೋಡ್ಕೊಬನ್ನಿ, ಅಳ್ತಿದ್ಯಾ ಮಲಗಿದ್ಯಾ, ಅಳ್ತಿದ್ಯಾ ಮಲಗಿದ್ಯಾ ಅಂತ. ನನ್ನ ಲೈಫಲ್ಲಿ ತುಂಬ ಖುಷಿಯಾದ ಕ್ಷಣ ಅನ್ನೋದು ಅದೇ ಅನಿಸುತ್ತೆ. ಒಂದು ನನ್ನ ಮದುವೆ ಬಿಟ್ಟರೆ ನನ್ನ ಪಾಪು ಹುಟ್ಟಿದ ದಿನ ಮಾರ್ಚ್ 13, ಅದು ನನ್ನ ಮೋಸ್ಟ್ ಹ್ಯಾಪಿಯೆಸ್ಟ್ ಡೇ ಅಂತ ಹೇಳ್ಬೋದು. ಅದು ಅಲ್ಲದೆ ನನಗೆ ಅದ್ರ ಟೈಮ್ ನಾನು ಇನ್ನೇನು ಅಡ್ಮಿಟ್ ಆಗೋ ಹತ್ತತ್ರ ನನ್ನ ಡ್ಯಾಡ್ಗೆ ಹುಷಾರಿರಲಿಲ್ಲ. ಅವ್ರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿ ಅದೊಂದು ಟೆನ್ಷನ್ ಆಗೋಗಿತ್ತು. ಎಷ್ಟೇ ಟೆನ್ಷನ್ ತೊಗೋಬೇಡ ಅಂದರೂ ನನ್ನ ಪ್ರೆಗ್ನೆನ್ಸಿಲಿ ಆ ಕ್ಷಣ ಕೊನೆಯಲ್ಲಿ ನಂಗೆ ಆ ಟೆನ್ಷನ್ ಇರೋದು. ಅವ್ರು ಬಂದು ಡಿಸ್ಚಾರ್ಜ್ ಆದರು ನಾನು ಹಾಸ್ಪಿಟಲ್ಗೆ ಹೋದೆ. ನನಗೆ ಅವ್ರ ಕಡೆ ಟೆನ್ಷನ್, ನಮ್ಮಪ್ಪ ನನ್ನ ಕಡೆ ಟೆನ್ಷನ್. ನಮ್ಮಪ್ಪ ಒಂದು ಮಾತಂದ್ರು, ತುಂಬ ಹರ್ಟ್ ಆಯಿತು ನನಗೆ. ನಾನು ಬರೋದಕ್ಕೆ ಆಗ್ತಿಲ್ಲ ನೋಡೋದಕ್ಕೆ, ಬೇಜಾರು ಮಾಡ್ಕೋಬೇಡ ಅಂತಂದರು. ನನಗೆ ನನ್ನ ಅಪ್ಪಗಿಂತ ಹೆಲ್ತ್ ಅಂತ ಇನ್ನೇನು ಇಂಪಾರ್ಟೆಂಟ್ ಅಲ್ಲ, ನೀವೇನು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೇ ಬರ್ತೀನಪ್ಪ, ಮನೇಲೇ ಇರಿ ಅಂತಂದೆ. ನನ್ನ ತಮ್ಮಂಗೆ ನನ್ನ ಕಡೆ, ನಮ್ಮ ಅಪ್ಪನ ಕಡೆ, ಇಬ್ಬರ ಕಡೆಯೂ ನೋಡ್ಕೋಬೇಕಿತ್ತು. ಆ ಥರ ಇತ್ತು ಪೊಸಿಷನ್. ಹಾಗಾಗಿ ನಿಮಗೆಲ್ಲ ಏನು ಕೇಳ್ತಿದ್ದೀನಿ ಅಂದರೆ, ಕೆಲವ್ರಿಗೆ ಗೊತ್ತಾಗಲಿ ಸಿಸೇರಿಯನ್ ಅಂದರೆ ಹೇಗೆ ಏನು ಅಂತ. ನನ್ನ ಅನುಭವ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ನೆಕ್ಸ್ಟ್ ವ್ಲಾಗಲ್ಲಿ ನನಗೆ ಯಾವ ಬೇಬಿ ಆಗಿದ್ದು ಏನು ಎತ್ತ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನನಗೆ ಎಲ್ಲ ಸಪೋರ್ಟ್ ಮಾಡಿ ಹಾಗೂ ನನ್ನ ವೀಡಿಯೋಗಳನ್ನ ವಾಚ್ ಮಾಡ್ತಾಯಿರಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೀಗಿತ್ತು. ಇನ್ನೇನು ಹೇಳೋದಕ್ಕಾಗುತ್ತೆ, ಮುಂದೆ ಮುಂದೆ ನಾನು ಪ್ರೆಗ್ನೆನ್ಸಿ ರಿಪೋರ್ಟ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you. Next ನಾನು ವೀಡಿಯೋದಲ್ಲಿ ನಾನು ಯಾವ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದೆ, ಎಷ್ಟು ಬಿಲ್ ಆಗಿತ್ತೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಬಾಯ್.